ಸಿದ್ದರಾಮಯ್ಯ ಟ್ವಟ್ ಸಿದ್ದರಾಮಯ್ಯ ಟ್ೀಟ್ ಹದಿನೇಳು ಏಪ್ರಿಲ್ ನೈನ್ಟೀನ್ ಶ್ರೀ ಪ್ರಜ್ವಲ್ ರೇವಣ್ಣ ಈಸ್ ಯಂಗ್ ಲೀಡರ್ ಅವ ಅವಾಗ ಹೇಳಿದ್ನಲ್ಲ ಈಗ ಇಂಗ್ಲಿಷ್ ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯ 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 ರೆಸ್ಪೆಕ್ಟೆಡ್ ಮಿಸ್ಟರ್ ಸಿದ್ದರಾಮಯ್ಯ ಅವರು ಹೇಳಿರೋದು ಇವಾಗ ಬೈತಾ ಇದರಲ್ಲ ಕದಿಮ ಕಳ್ಳ ರೇಪಿಸ್ಟು ಈ ಥರದ್ದು ಏನೇನೋ ಹೇಳ್ತಾ ಇದ್ರಲ್ಲ ಅದೇ ಸಿದ್ದರಾಮಯ್ಯನವರ ನುಡಿಮುತ್ತುಗಳು ನುಡಿ ನುಡಿಮುತ್ತುಗಳು ಪ್ರಜ್ವಲ್ ರೇವಣ್ಣ ಈಸ್ ಯಂಗ್ ಲೀಡರ್ ಸಿದ್ದರಾಮಯ್ಯ ಕೋಟೆಡ್ ಈಸ್ ಯಂಗ್ ಲೀಡರ್ ವಿತ್ ಗ್ರೇಟ್ ವಿಷನ್ ಅವ್ರದಪ್ಪ ನಂದಲ್ಲ ಸಿದ್ದರಾಮಯ್ಯದು ಯಂಗ್ ಲೀಡರ್ ಸುಮ್ಮನೆ ತಳಪ್ಪ ನೀನು ಹೇಳ್ದಾಗ ನಾನು ಸುಮ್ಮನೆ ಕೂತಿರ್ಲ್ವ ನೀನು ನಿಂದ ನಿನಗೆ ಬಿಡ್ತೀನಿ ಅರ್ಧ ಗಂಟೆ ನೀನು ಎಲ್ಲ ಕೇಳಿದ್ಮೇಲೆ ನಾನು ಹೇಳೋದು ತಿರು ನೋಡೋದು ನೋಡುವ ಕಟ್ಟಾಯ್ತು ಅಲ್ಲಿಗೆ ಮೀರೆ ಹ್ಞೂ ಸಿದ್ದರಾಮಯ್ಯ ಸೆವೆಂಟೀನ್ತ್ ಏಪ್ರಿಲ್ ನೈನ್ಟೀನ್ ಟ್ವೀಟ್ ಮಾಡಿದ್ದಾರೆ ಸಿದ್ದರಾಮಯ್ಯ ಪ್ರಜ್ವಲ್ ರೇವಣ್ಣ ಈಸ್ ಯಂಗ್ ಲೀಡರ್ ವಿತ್ ಗ್ರೇಟ್ ವಿಷನ್ ವಿತ್ ಗ್ರೇಟ್ ವಿಷನ್ ಫಾರ್ ಕರ್ನಾಟಕ With uh, huge support in the asan. I request Sidramaya, I request everyone to cast their vote, votes, Votala, votes in his favour in the upcoming Lok Sabha election, twenty nineteen. ಮೈತ್ರಿ ಕೈ ಮತ್ತಷ್ಟು ಬಲಪಡಿಸಿ ಮೈತ್ರಿಕೈ ಕೈ ಬಲಪಡಿಸಿ ಅದರದ್ದು ಫೋಟೋ ಏನಾನ ಡೌಟ್ ಇದ್ರೆ ಫೋಟೋ